ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸದಾ. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಯತಿಂ ಭಜೆ. ವಾಸುದೇವ ಪದಾಸಕ್ತಮಾನಂದಮುನಿಮಂದಿರಂ ವಂದೇ ವಿದ್ಯಾರತಂ ನಿತ್ಯಂ ಧೇನುಕಾಚಾರ್ಯ ಸೇವಕಂ. ಹರಿ ಓಂ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ಈ ಹಿಂದೆ ತಿಳಿದಂತೆ ನಾಗೇಂದ್ರಾಚಾರ್ಯರು ಸೋದೆ ಮಠದ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ಶ್ರೀ ವಾದಿರಾಜ ಗುರು ಸಾರ್ವಭೌಮರ ಋಜುತ್ವದ ವಿಷಯದಲ್ಲಿ ಅಭೇದ್ಯ ಪ್ರಮಾಣಗಳು ಅಂತ ಹೇಳ್ತಾ ಅನೇಕ ಪ್ರಮಾಣಗಳನ್ನು ಇಟ್ಟುಕೊಂಡು, ಪ್ರಮಾಣಾಭಾಸಗಳನ್ನು ಇಟ್ಟುಕೊಂಡು ಋಜುತ್ವದ ಸಮರ್ಥನೆಯನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಈ ಋಜುತ್ವದ ಸಮರ್ಥನೆಯನ್ನು ಮಾಡಬೇಕಾದ್ರೆ ಯಾರು ಕೇಳಿರ್ತೀರಿ ಅವರಿಗೆ ಗೊತ್ತಾಗ್ತದೆ. ಅನೇಕ ಮಹಾನುಭಾವರ ಜ್ಞಾನಿಗಳ ನಿಂದಾವಚನಗಳು, ತಿರಸ್ಕಾರದ ವಚನಗಳು ಸಾತ್ವಿಕರ ವಿಷ್ಣು ಭಕ್ತರ ಸಮೂಹಕ್ಕೆ ಆಡಬಾರದಂತಹ ಮಾತುಗಳನ್ನು ಆಡ್ತಾ ಹೋಗಿದ್ದಾರೆ. ಈ ಮೊದಲನೇ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೇನೆ, ವಾದಿರಾಜತೀರ್ಥ ಶ್ರೀಪಾದಂಗಳವರ ಬಗ್ಗೆ ವಿಶೇಷವಾದ ಗೌರವ ಆದರಗಳು ಎಲ್ಲ ಸಜ್ಜನ ಸಮೂಹಕ್ಕೂ ಕೂಡ ಇದ್ದೇ ಇದೆ. ವೈಯಕ್ತಿಕವಾಗಿ ನನಗೂ ಕೂಡ ವಾದಿರಾಜತೀರ್ಥ ಶ್ರೀಪಾದಂಗಳವರ ಬಗ್ಗೆ ಅಪಾರವಾದ ಗೌರವವಿದೆ. ಅದನ್ನು ನಮ್ಮ ಗುರುಗಳು ನಮ್ಮಲ್ಲಿ ಹುಟ್ಟಿಸಿದ್ದಾರೆ.
ಆ ಗುರುಗಳ ಋಜುತ್ವದ ಸಮರ್ಥನೆಯನ್ನು ಮಾಡ್ತಾ ಇರಬೇಕಾದ್ರೆ ಇವರು ಆಡಿದ ಕೆಲವು ಮಾತುಗಳು ತಿರಸ್ಕಾರಕ್ಕೆ ಯೋಗ್ಯವಾದದ್ದು ಅನ್ನುವುದಕ್ಕಾಗಿ ಈ ಎಲ್ಲ ಮಾತುಗಳನ್ನು ನಾವು ಹೇಳಬೇಕಾಗಿದೆ. ನಾಗೇಂದ್ರಾಚಾರ್ಯರು ಪ್ರವಚನವನ್ನು ಮಾಡ್ತಾ ಇರಬೇಕಾದರೆ ವಾದಿರಾಜರ ಋಜುತ್ವವನ್ನು ಒಪ್ಪದೇ ಇದ್ದವರೆಲ್ಲ ತಮೋಯೋಗ್ಯರು ಅಂತ ಅನೇಕ ಬಾರಿ ಈ ಮಾತನ್ನ ಆಡ್ತಾರೆ. ಯಾರು ಋಜುತ್ವವನ್ನು ಒಪ್ಪೋದಿಲ್ಲ ಅವರ ಸಹವಾಸವನ್ನೇ ಮಾಡಬಾರದು ಅಂತ ಹೇಳ್ತಾರೆ. ಋಜುತ್ವವನ್ನು ಒಪ್ಪದೇ ಇದ್ದವರು ಜೊತೆಗೆ ಇರೋದಕ್ಕೆ ಯೋಗ್ಯರಲ್ಲ ಅನ್ನುವ ರೀತಿಯಲ್ಲಿ ಎಲ್ಲರ ತಿರಸ್ಕಾರವನ್ನು ಮಾಡ್ತಾ ಇದ್ದಾರೆ. ಈ ವಾದಿರಾಜರಿಗೆ ಋಜುತ್ವವನ್ನು ಒಪ್ಪದೇ ಇದ್ದ ಪಕ್ಷದಲ್ಲಿ ಯಾರ್ಯಾರು ಒಪ್ಪೋದಿಲ್ಲವೋ ಅವರೆಲ್ಲರಿಗೂ ಕೂಡ ತಮಸ್ಸು ಆಗುತ್ತದೆ ಎನ್ನುವ ಪ್ರಶ್ನೆ ಬರ್ತಾ ಇದೆ. ಒಬ್ಬರಿಬ್ಬರು ನನಗೂ ಆ ಪ್ರಶ್ನೆಯನ್ನು ಕೇಳಿದರು. ಹಾಗಿದ್ದರೆ ಇದಕ್ಕೆ ಉತ್ತರವನ್ನು ಶ್ರೀಮದಾಚಾರ್ಯರ ಮಾತಿನಿಂದಲೇ ನಾವು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಶ್ರೀಮದಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಯಾವ ತರಹದ ಭಕ್ತಿಯನ್ನು ಪರಮಾತ್ಮನಲ್ಲಿ ಮಾಡಬೇಕು ಅಂತನ್ನುವುದನ್ನು ನಮಗೆ ತಿಳಿಸಿಕೊಡ್ತಾರೆ. ಅದನ್ನು ಹೇಳಬೇಕಾದರೆ ಮಹತ್ವದ ಮಾತುಗಳನ್ನು ನಮಗೆ ತಿಳಿಸಿಕೊಡ್ತಾರೆ. ಜೀವಾಭೇದೋ ನಿರ್ಗುಣತ್ವಂ ಅಪೂರ್ಣ ಗುಣತಾ ತಥಾ ಸಾಮ್ಯಾಧಿಕ್ಯೇ ತದನ್ಯೇಷಾಂ ಭೇದಸ್ತದ್ಗತ ಏವ ಚ ಪ್ರಾದುರ್ಭಾವ ವಿಪರ್ಯಾಸಃ ತದ್ಭಕ್ತದ್ವೇಷ ಏವ ಚ ತತ್ಪ್ರಮಾಣಸ್ಯ ನಿಂದಾ ಚ ದ್ವೇಷಾಯೇತೆ ಖಿಲಾಮತಾಃ ಏತೈರ್ವಿಹೀನಾ ಯಾ ಭಕ್ತಿಃ ಸಾ ಭಕ್ತಿರಿತಿ ನಿಶ್ಚಿತಾ ಎನ್ನುವುದಾಗಿ ಬಹಳ ಸುಂದರವಾಗಿ ಶ್ರೀಮದಾಚಾರ್ಯರು ನಮ್ಮ ಭಕ್ತಿ ಯಾವ ರೀತಿಯಾಗಿರಬೇಕು ಅಂತನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ. ಇಲ್ಲಿ ದೇವರಲ್ಲಿ ಭಕ್ತಿಯನ್ನು ಮಾಡ್ತಾ ಇರಬೇಕಾದ್ರೆ ಕೆಲವು ಉಪಾಸನೆಗಳು ನಮ್ಮಿಂದ ಆಗಬಾರದು, ಕೆಲವು ಕೆಲಸಗಳು ನಮ್ಮಿಂದ ಆಗಬಾರದು ಅಂತ ಹೇಳುತ್ತಾರೆ. ಯಾವುದದು ಅಂದರೆ, ಜೀವಾಭೇದವನ್ನು ನಾವು ಸರ್ವಥಾ ಪರಮಾತ್ಮನಿಗೆ ಹೇಳಬಾರದು. ದೇವರಿಗೆ ನಿರ್ಗುಣತ್ವವನ್ನಾಗಲಿ ಅಲ್ಪಗುಣ ಅಪೂರ್ಣ ಗುಣಗಳನ್ನಾಗಲಿ ನಾವು ಹೇಳಬಾರದು. ದೇವರಿಗೆ ಸಮಾನನಾದ ವ್ಯಕ್ತಿ ಇದ್ದಾನೆ ಅಂತ ತಿಳಿದು ಉಪಾಸನೆ ಮಾಡಬಾರದು. ದೇವರಿಗಿಂತ ವಿಷ್ಣುವಿನಿಗಿಂತ ದೊಡ್ಡವನಾದ ವ್ಯಕ್ತಿ ಇದ್ದಾನೆ, ದೊಡ್ಡವರಿದ್ದಾರೆ ಅಂತನ್ನೋದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಆ ವಿಷ್ಣುವಿನಲ್ಲಿ ಭಕ್ತಿಯನ್ನು ಮಾಡಬಾರದು. ಅದೇ ರೀತಿಯಾಗಿ ದೇವರ ರೂಪಗಳಲ್ಲಿ ಭೇದ ಚಿಂತನೆ ನಮ್ಮಿಂದ ಸರ್ವಥಾ ಆಗಬಾರದು. ದೇವರ ಪ್ರಾದುರ್ಭಾವ ಯಾವುದು, ದೇವರ ಅವತಾರಗಳು ಯಾವುವು, ದೇವರ ಅವತಾರ ಯಾವುದಲ್ಲ, ಇದನ್ನು ನಾವು ತಿಳಿದು ಆ ಪರಮಾತ್ಮನ ಉಪಾಸನೆಯನ್ನು ಮಾಡಬೇಕು.
ದೇವರ ಭಕ್ತರಲ್ಲಿ ದ್ವೇಷವನ್ನು ಮಾಡಬಾರದು. ದೇವರನ್ನು ತಿಳಿಸಿಕೊಡುವಂತಹ ಪ್ರಮಾಣಗಳ ನಿಂದೆಯನ್ನು ನಾವು ಯಾವ ಕಾಲಕ್ಕೂ ಮಾಡಬಾರದು. ಅದನ್ನು ಮಾಡದೆ ದೇವರಲ್ಲಿ ಭಕ್ತಿಯನ್ನು ಮಾಡಿದರೆ ಆ ಭಕ್ತಿ ನಮಗೆ ಮೋಕ್ಷಕ್ಕೆ ಕರೆದುಕೊಂಡು ಹೋಗ್ತದೆ ಅಂತನ್ನುವುದಾಗಿ ತಿಳಿಸಿಕೊಟ್ಟಿದ್ದಾರೆ. ಇದರಲ್ಲಿ ಎಲ್ಲಿಯೂ ಕೂಡ ವಾದಿರಾಜರ ಋಜುತ್ವವನ್ನು ತಿಳಿದೇ ಇದ್ದರೆ, ವಾದಿರಾಜರಿಗೆ ಋಜುತ್ವವನ್ನು ತಿಳಿದೇ ಇದ್ದರೆ ನಿಮಗೆ ಅಂಧಂತಮಸ್ಸಾಗ್ತದೆ ಅಂತನ್ನುವ ಮಾತೇನಿದೆ, ಆ ತಿಳಿದೇ ಇದ್ದರೆ ಅಂಧಂತಮಸ್ಸಾಗ್ತದೆ ಆಗ್ತದೆ ಅಂತ ಹತ್ತಾರು ಬಾರಿ ಹೇಳ್ತಾರಲ್ಲ, ಆ ವಿಷಯ ಈ ಪ್ರಮಾಣಗಳಲ್ಲಿ ಬಂದಿಲ್ಲ. ಒಂದು. ಎರಡನೇದಾಗಿ ಪ್ರಶ್ನೆ ಮಾಡಬಹುದು, ಪರವಾದಿಗಳು ಪ್ರಶ್ನೆಯನ್ನು ಮಾಡಬಹುದು, ಋಜುತ್ವದ ಸಮರ್ಥನೆಯನ್ನು ಮಾಡುವವರು ಈ ಪ್ರಶ್ನೆಯನ್ನು ಮಾಡಬಹುದು. ಸಾಮಾನ್ಯವಾಗಿ ಇದನ್ನು ಪರವಾದ ಅಂತೆ ನಾವು ಕರಿಬೇಕು. ನಾಗೇಂದ್ರಾಚಾರ್ಯರು ಹೇಳುವಂತೆ ಇದನ್ನು ದುರ್ವಾದ ಇತ್ಯಾದಿಗಳಾಗಿ ಕರೆಯೋದು ಸರ್ವಥಾ ನಮಗೆ ಸಮ್ಮತ ಇಲ್ಲ. ಋಜುತ್ವವನ್ನು ಒಪ್ಪದೇ ಇದ್ದವರೆಲ್ಲ ದುರ್ವಾದಿಗಳು ಅಂತ ಹೇಳ್ತಾರೆ. ದುರ್ವಾದಿಗಳ ಶಬ್ದವನ್ನು ನಿಜವಾಗಿಯೂ ಬಳಸಬಾರದಲ್ಲಿ. ಎಲ್ಲ ವೈಷ್ಣವರ ನಿಂದೆ ಮಾಡಿದಂತಹ ಮಹಾಪಾಪಕ್ಕೆ ಗುರಿಯಾಗುವಂತಹ ಪ್ರಸಂಗ ಬರ್ತದೆ. ಇರಲಿ, ಋಜುತ್ವವನ್ನು ಸಮರ್ಥನೆ ಮಾಡುವಂಥವರು ಈ ಪ್ರಶ್ನೆಯನ್ನು ನಮಗೆ ಮಾಡಬಹುದು. ತದ್ಭಕ್ತ ದ್ವೇಷ ಏವಚ ಅಂತ ಹೇಳಿದ್ದಾರೆ. ನೀವು ವಾದಿರಾಜರಲ್ಲಿ ಋಜುತ್ವವನ್ನು ಒಪ್ಪದೇ ಇದ್ದ ಪಕ್ಷದಲ್ಲಿ ವಾದಿರಾಜರ ದ್ವೇಷವನ್ನು ಮಾಡಿದಂತೆ ಆಗುತ್ತದೆ ಅಂತ ವಾದವನ್ನು ಹಾಕಬಹುದು. ದೇವರ ಭಕ್ತರಲ್ಲಿ ನಾವು ದ್ವೇಷವನ್ನು ಸರ್ವಥಾ ಮಾಡಬಾರದು, ಇದು ಶಾಸ್ತ್ರದ ನಿಯಮ. ಇದನ್ನು ಪೂರಕವಾಗಿ ಇಟ್ಟುಕೊಂಡು ವಾದಿರಾಜರಲ್ಲಿ ಋಜುತ್ವವನ್ನು ಒಪ್ಪದೇ ಇದ್ದವರು ಪರಮಾತ್ಮನ ಭಕ್ತರಲ್ಲಿ ದ್ವೇಷವನ್ನು ಮಾಡಿದಂತೆ ಎಂಬ ವಾದವನ್ನು ಹಾಕೋದಕ್ಕೆ ಅವಕಾಶ ಇರುತ್ತದೆ. ಅದಕ್ಕೆ ತದ್ಭಕ್ತ ದ್ವೇಷ ಏವಚ ಅಂತನ್ನುವುದರ ವ್ಯಾಖ್ಯಾನವನ್ನು ಸರಿಯಾಗಿ ನಾವು ಮಾಡಿಕೊಳ್ಳಬೇಕು. ದ್ವೇಷ ಅಂತ ಯಾವಾಗ ಆಗ್ತದೆ? ವಾಯುದೇವರು ಅನೇಕ ಅವತಾರಗಳನ್ನು ಮಾಡಿರ್ತಾರೆ. ವಾಯುದೇವರ ಅವತಾರಗಳು, ಅವರ ಕಾರ್ಯವು ಅದು ಎಷ್ಟಿದೆ ಅಂತನ್ನುವುದನ್ನು ಶ್ರೀಮದಾಚಾರ್ಯರ ಮುಖದಿಂದಲೇ ಕೇಳಬೇಕು. ಅನಂತ ರೂಪಗಳಿಂದ ಅನಂತ ಕಾರ್ಯಗಳು ನಡೀತಾ ಇರ್ತದೆ. ಆ ಎಲ್ಲ ಕಾರ್ಯಗಳನ್ನು ಮಾಡುವಂತಹ ವಾಯುದೇವರ ಎಲ್ಲ ರೂಪಗಳನ್ನು ನಾವು ತಿಳಿದುಕೊಳ್ಳುವುದು ಸಾಧ್ಯವೇ? ವಿಚಾರ ಮಾಡೋಣ. ವಾಯುದೇವರಿಗೆ ಅನೇಕ ರೂಪಗಳಿದ್ದಾಗ ಅನೇಕ ರೂಪಗಳಿಂದ ಕೆಲಸವನ್ನು ಮಾಡ್ತಾ ಇರ್ತಾರೆ. ಪರಮಾತ್ಮ ಅನಂತ ರೂಪಗಳಿಂದ ಇರ್ತಾನೆ. ದೇವರ ಎಲ್ಲ ರೂಪಗಳನ್ನು ನಾವು ತಿಳಿಯುವುದು ಯಾವ ರೀತಿಯಾಗಿ ಸಾಧ್ಯ ಇಲ್ಲವೋ, ವಾಯುದೇವರ ಎಲ್ಲ ಕಾರ್ಯವನ್ನು ಸ್ಪಷ್ಟವಾಗಿ ಸುಸ್ಪಷ್ಟವಾಗಿ ನಾವು ತಿಳಿಯುವುದು ಸಾಧ್ಯವಿಲ್ಲ. ಹಾಗಿದ್ದರೆ ವಾಯುದೇವರ ಯೋಗ್ಯತೆ ಎಷ್ಟಿದೆ ಅಷ್ಟು ತಿಳಿಯುವುದು ನಮಗೆ ಸಾಧ್ಯವಿಲ್ಲ ಅಂದ ಮಾತ್ರಕ್ಕೆ ವಾಯುದೇವರ ದ್ವೇಷವನ್ನು ಮಾಡಿದಂತೆ ಅಂತ ಆಗ್ತದ. ಹಾಗಾದರೆ ಯಾರೂ ಕೂಡ ಮೋಕ್ಷಕ್ಕೆ ಹೋಗಲೇಬಾರದು. ಹಾಗಿದ್ದರೆ ಏನಂತ ತಿಳಿಬೇಕು? ಇದ್ದ ಗುಣಗಳನ್ನು, ಯಾವ ಗುಣಗಳನ್ನು ತಿಳಿದಿರ್ತೇವೆ ಅದು ಸರಿಯಾದದ್ದಿರಬೇಕು. ಯಾವುದು ಇಲ್ಲವೋ ಅದನ್ನು ಇಲ್ಲ ಅಂತ ತಿಳಿಬೇಕು. ಇಲ್ಲದೇ ಇರೋದನ್ನು ನಾವು ಉಪಾಸನೆ ಮಾಡಲಿಕ್ಕೆ ಹೋಗಬಾರದು. ಇಲ್ಲದೇ ಇರುವಂಥದ್ದನ್ನು ಆಯಾ ದೇವತೆಗಳಲ್ಲಿ ಉಪಾಸನೆಯನ್ನು ಮಾಡಲಿಕ್ಕೆ ಹೋಗಬಾರದು. ಹಾಗಿದ್ರೆ ಏನಾಯಿತು? ದ್ವೇಷ ಯಾವಾಗ ಆಗ್ತದೆ? ಇಲ್ಲದೇ ಇದ್ದದ್ದನ್ನು ತಿಳಿದಾಗ ನಾವು ದ್ವೇಷವನ್ನು ಮಾಡಿದಂತೆ. ಇದ್ದದ್ದು ಎಲ್ಲವನ್ನ ತಿಳಿದೇ ಇದ್ದರೆ ದ್ವೇಷವನ್ನು ಮಾಡಿದಂತಾಗುವುದಿಲ್ಲ. ನಮ್ಮ ಯೋಗ್ಯತೆ ಚಿಕ್ಕದಿದೆ, ನಾವು ಅಷ್ಟನ್ನು ಮಾತ್ರ ತಿಳಿದಿದ್ದೇವೆ. ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ ಇಲ್ಲೆಲ್ಲ ಕಡೆಗೆ ನಡೀತಾ ಇರ್ತದೆ. ಪ್ರತಿ ಊರುಗಳಲ್ಲಿ ಆರಾಧನೆಯನ್ನು ಮಾಡ್ತಾರೆ. ಅವರು ಬರೆದುಕೊಟ್ಟಂತಹ ಕೃತಿಗಳನ್ನು ನಿತ್ಯದಲ್ಲಿ ಪಾರಾಯಣ ಮಾಡೋದು ನಾವು ನೋಡ್ತೇವೆ. ಎಲ್ಲ ವಿದ್ವಾಂಸರು ವಾದಿರಾಜರ ಗ್ರಂಥಗಳ ಉಪನ್ಯಾಸವನ್ನು ಮಾಡ್ತಾರೆ. ಸೋದೆಗೆ ಸಾವಿರಾರು ಜನ, ಹತ್ತಾರು ಸಾವಿರ ಜನ, ಲಕ್ಷಾವಧಿ ಜನ ಹರಿದು ಬರ್ತಾರೆ. ಭಕ್ತಸಾಗರ ಬರ್ತದೆ ಅಂತಂದರೆ ಅವರು ಮಾಡಿದಂತಹ ಕೃತಿಗಳ ಪಾಠ ಪ್ರವಚನ ಎಲ್ಲ ಕಡೆಗೆ ನಡೀತಾ ಇರ್ತದೆ. ಅಂದ ಮೇಲೆ ವಾದಿರಾಜರ ಸೇವೆಯನ್ನು ಎಲ್ಲ ವಿದ್ವಾಂಸರು ಮಾಡ್ತಾನೇ ಇರ್ತಾರೆ. ರುಜುತ್ವವನ್ನು ಒಪ್ಪಲಿ ಒಪ್ಪದೇ ಇರಲಿ, ವಾದಿರಾಜರ ಸೇವೆ ಇದು ನಿರಾತಂಕವಾಗಿ ನಿರಂತರವಾಗಿ ನಡೆಯುವಂತಹ ಒಂದು ಉಪಕ್ರಮ. ಇದನ್ನು ಯಾರೂ ತಡೆಯೋದು ಸಾಧ್ಯ ಇಲ್ಲ. ಹಾಗಿದ್ರೆ ವಾದಿರಾಜರ ಗ್ರಂಥಗಳ ಉಪನ್ಯಾಸವನ್ನು ಮಾಡುವಂತಹ ಎಲ್ಲ ಜ್ಞಾನಿವರೇಣ್ಯರು ಅಂಧಂತಮಸ್ಸಿಗೆ ಹೋಗಬೇಕಾ? ರುಜುತ್ವವನ್ನು ತಿಳಿದೇ ಇದ್ದ ಮಾತ್ರಕ್ಕೆ ಅಂಧಂತಮಸ್ಸಿಗೆ ಹೋಗಬೇಕಾ? ಸ್ವಲ್ಪ ವಿಚಾರ ಮಾಡಿ. ವಾದಿರಾಜರ ವ್ಯಕ್ತಿತ್ವದಿಂದಲೇ ಅವರ ಕೀರ್ತಿ ಎಲ್ಲ ಕಡೆಗೆ ಇದೆ. ಈ ಯಾವ ವಿದ್ವಾಂಸರ, ಜ್ಞಾನಿಗಳ, ಪಂಡಿತರ ಅದಕ್ಕೆ ಉಪಕಾರ ಬೇಕಾಗಿಲ್ಲ ಅಂತ ಅನ್ಲಿಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಪರಮಾತ್ಮನೇ ಒಂದು ಕಡೆಗೆ ತನ್ನ ಭಕ್ತರ ಮೇಲೆ ಪ್ರೀತಿ ಮಾಡೋದಕ್ಕೆ ಕಾರಣವನ್ನು ತಿಳಿಸಿಕೊಡ್ತಾನೆ. ತನ್ನ ಭಕ್ತರ ಮೇಲೆ ಅಪಾರವಾದಂತಹ ಪ್ರೀತಿ ಪರಮಾತ್ಮ ಯಾಕೆ ಮಾಡ್ತಾನೆ ಅಂತಂದರೆ, ದೇವರ ಭಕ್ತರು ಎಲ್ಲ ಕಡೆಗೆ ದೇವರ ಸಂಕೀರ್ತನೆಯನ್ನು ಮಾಡ್ತಾ ದೇವರನ್ನ ಪ್ರಚಾರ ಮಾಡೋದರಲ್ಲಿ, ಪರಮಾತ್ಮನ ಸರ್ವೋತ್ತಮತ್ವವನ್ನು ಪ್ರಚಾರ ಮಾಡುವುದರಲ್ಲಿ ತಲ್ಲೀನರಾಗಿರ್ತಾರೆ. ಅಂತಹ ಭಗವದ್ಭಕ್ತರನ್ನ ಪರಮಾತ್ಮ ಯಾವ ಕಾಲಕ್ಕೂ ಬಿಡೋದಕ್ಕೆ ಸಿದ್ಧನಾಗುವುದಿಲ್ಲ. ಹಾಗಿರಬೇಕಾದರೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ನಮ್ಮೆಲ್ಲ ವಿಷ್ಣು ಭಕ್ತರ ಕೈ ಬಿಡೋದಕ್ಕೆ ಸಾಧ್ಯವೇ? ವಾದಿರಾಜರಲ್ಲಿ ಋಜುತ್ವವನ್ನು ತಿಳಿದಿಲ್ಲ ಅನ್ನೋ ಮಾತ್ರಕ್ಕೆ ನಮ್ಮನ್ನೆಲ್ಲ ತಮಸ್ಸಿಗೆ ಹೋಗೋದಕ್ಕೆ ವಾದಿರಾಜರಾದರೂ ಬಿಡ್ತಾರ? ಸ್ವಲ್ಪ ವಿಚಾರವನ್ನು ನಾವು ಮಾಡಬೇಕು. ವಾದಿರಾಜರಲ್ಲಿ ವಾದಿರಾಜರು ಮಹಾನುಭಾವರು ಅನ್ನೋದ್ರೊಳಗೆ ಯಾವುದೇ ತರಹದ ಸಂದೇಹ ಇಲ್ಲ. ನಮ್ಮ ವಿಜಯಪುರದಲ್ಲೇನೆ ಸುಮಾರು 30 ವರ್ಷಗಳ ಹಿಂದೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಆರಾಧನೆಯನ್ನು ಪ್ರಾರಂಭ ಮಾಡಿದಂತಹ ಅನೇಕ ಗೃಹಸ್ಥರಿದ್ದಾರೆ. ಪ್ರತಿ ವರ್ಷ ಅನೇಕ ವಿದ್ವಾಂಸರು ಬಂದು ಅವರ ಮನೆಯಲ್ಲಿ ಪ್ರವಚನ ಮಾಡ್ತಾ ಇದ್ದದ್ದು. ಆ ಒಂದು ಪ್ರಸಂಗದಲ್ಲಿ ನಮ್ಮ ಸ್ವಾಮಿಗಳು ಆ ಒಂದು ಕಾರ್ಯಕ್ರಮಕ್ಕೆ ಬರುವಂತಹ ಸನ್ನಿವೇಶ ಇತ್ತು. ಆ ಕಾಲಕ್ಕೆ ಅವರು ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಆರಾಧನೆ, ವ್ಯಾಸರಾಯರ ಆರಾಧನೆ, ಸತ್ಯಬೋಧರ ಆರಾಧನೆ, ಈ ಆರಾಧನೆಗಳನ್ನು ಮಾಡ್ತಾ ಇದ್ರು. ಆಗ ಸ್ವಾಮಿಗಳು ಹೇಳಿದರು, ಇಲ್ಲ, ಇದಕ್ಕಿಂತ ಮೊದಲು ಫಾಲ್ಗುಣ ಮಾಸದಲ್ಲಿ ಸತ್ಯವ್ರತರ ಆರಾಧನೆ ಬರ್ತದೆ, ಸುಧೀಂದ್ರ ತೀರ್ಥರ ಆರಾಧನೆ ಬರ್ತದೆ, ಆ ಎಲ್ಲ ಮಹಾನುಭಾವರನ್ನು ಸೇರಿಸಿಕೊಂಡು ನೀವು ಆರಾಧನೆಯನ್ನು ಮಾಡಿ ಅಂತ ನಮ್ಮ ಸ್ವಾಮಿಗಳು ಹೇಳಿದ್ದು ನಮ್ಮ ಅನೇಕ ಹಿರಿಯರೆಲ್ಲ ಹೇಳ್ತಾ ಇರ್ತಾರೆ. ಹೇಳುವ ತಾತ್ಪರ್ಯ, ಈ ಆರಾಧನೆಯನ್ನು ಎಲ್ಲ ಕಡೆಗೆ ಎಲ್ಲರೂ ಮಾಡ್ತಾ ಇರ್ತಾರೆ. ಹಾಗಿರಬೇಕಾದ್ರೆ ಈ ಒಂದು ಕಾರಣಕ್ಕೆ ಋಜುತ್ವವನ್ನು ಒಪ್ಪಿಲ್ಲ ಅನ್ನೋ ಮಾತ್ರಕ್ಕೆ ಈ ಎಲ್ಲ ವಿಷ್ಣು ಭಕ್ತರು ತಮೋಯೋಗ್ಯರಾಗುವುದು ಸಾಧ್ಯವೇ? ಸಾಧ್ಯವಿಲ್ಲ. ಇನ್ನು ಇರಲಿ, ಈಗಂತೂ ಋಜುತ್ವವನ್ನು ವಾದಿರಾಜರಲ್ಲಿ ಒಪ್ಪಿಲ್ಲ ಅನ್ನೋ ಮಾತ್ರಕ್ಕೆ ತಮಸ್ಸಿಗೆ ಹೋಗ್ತಾರೆ ಅಂತನ್ನೋದಾದರೆ ವಾದಿರಾಜರ ಋಜುತ್ವವನ್ನು ಹೇಳದೇ ಇದ್ದವರು, ತಿಳಿದೇ ಇದ್ದಂತಹ ಮಹಾನುಭಾವರು ಬೇಕಾದಷ್ಟು ಜನ ಇದ್ದಾರೆ. ಮಹಾಮಹಾ ಅಪರೋಕ್ಷ ಜ್ಞಾನಿಗಳು ವಾದಿರಾಜರ ಋಜುತ್ವವನ್ನು ಎಲ್ಲೂ ಕೂಡ ಹೇಳಿದ್ದಿಲ್ಲ. ಈ ವಿಷ್ಣು ತೀರ್ಥರ ಪರಂಪರೆಯಲ್ಲಿ ವಾದಿರಾಜ ತೀರ್ಥ ಶ್ರೀಪಾದಂಗಳವರು 20ನೆಯವರಾಗಿ ಬರ್ತಾರೆ. ಅದಾದ ಮೇಲೆ ವಿಶ್ವಪ್ರಿಯ ತೀರ್ಥರು, ವೃಂದಾವನಾಚಾರ್ಯರು 32ನೇದವರು. ವೇದವೇದ್ಯ ತೀರ್ಥರಾದ ಮೇಲೆ ಸುಮಾರು 350 ವರ್ಷಗಳ ಗ್ಯಾಪ್ ಮಧ್ಯದಲ್ಲಿ ಇದೆ. ಇಲ್ಲೆಲ್ಲ ಕಡೆಗೆ ಅನೇಕ ನಮ್ಮಲ್ಲಿ ಶ್ರೀಮದಾಚಾರ್ಯರ ಪರಂಪರೆಯಲ್ಲಿ ಅನೇಕ ಯತಿವರೆಣ್ಯರೆಲ್ಲ ಆಗಿ ಹೋಗಿದ್ದಾರೆ. ವಾದಿರಾಜ ಗುರು ಸಾರ್ವಭೌಮರ ತರುವಾಯ ಅನೇಕ ಯತಿವರೆಣ್ಯರೆಲ್ಲ ಬಂದದ್ದಿದೆ. ಆದರೆ ಎಲ್ಲೂ ಯಾವ ಯತಿವರೆಣ್ಯರಿಂದಲೂ ಕೂಡ ಮಹಾನುಭಾವರಿಂದ, ಟಿಪ್ಪಣಿಕಾರರಿಂದ ವಾದಿರಾಜರ ಋಜುತ್ವವನ್ನು ಹೇಳಿದ್ದು ನಮಗೆ ಕೇಳಿ ಬರುವುದಿಲ್ಲ. ಯಾರೋ ಒಬ್ಬಿಬ್ಬರನ್ನು ಬಿಟ್ಟರೆ ಅದನ್ನು ಅವ್ರು ನಮಗೆ ಹೇಳ್ತಾರೆ ಅಷ್ಟೇ ಹೊರತು ಅದಕ್ಕೂ ಅದರ ಬಗ್ಗೆನೂ ವಿಶ್ವಾಸ ಮಾಡಲಿಕ್ಕೆ ಆಗೋದಿಲ್ಲ. ಒಮ್ಮೆಲೆ ಈ ಎಲ್ಲ ಯತಿವರೆಣ್ಯರು, ನೂರಾರು ಜನ ಮಹಾನುಭಾವರು, ಮಹಾಜ್ಞಾನಿಗಳು, ಶ್ರೀಮದಾಚಾರ್ಯರು ಕೊಟ್ಟಂತಹ ಪ್ರತಿಮೆಗಳ ಪೂಜೆಯನ್ನು ಮಾಡ್ತಾ ಇರುವವರು, ಅಪರೋಕ್ಷ ಜ್ಞಾನಿಗಳು, ಇಷ್ಟೆಲ್ಲ ಜನ ಇದ್ದಾರೆ. ವಾದಿರಾಜರ ಋಜುತ್ವವನ್ನು ಅವರು ಯಾರೂ ಹೇಳಿಲ್ಲ ಅನ್ನೋ ಮಾತ್ರಕ್ಕೆ ಅವರ ಸಹಿತರಾಗೇನೆ ನಾವೆಲ್ಲ ತಮಸ್ಸಿಗೆ ಹೋಗ್ತೇವೆ ಅಂತ ಹೇಳಬೇಕಾ? ಇದನ್ನು ಯಾರಾದರೂ ಒಪ್ಪುವಂತಹ ಮಾತೇ ಇದು? ಒಪ್ಪುವಂತಹ ಮಾತು ಅಂತ ನನಗೆ ಪ್ರಾಯ ಅನಿಸೋದಿಲ್ಲ. ವಾದಿರಾಜರು ಮುಂದೆ ವಾಯು ಪದವಿಗೆ ಬರ್ತಾರೆ, ಬ್ರಹ್ಮದೇವರ ಪದವಿಗೆ ಬರ್ತಾರೆ ಅಂತಾದರೆ ಆ ರೂಪದಲ್ಲಿ ಅವರು ಉಪಾಸನೆಯನ್ನು ಮಾಡೇ ಮಾಡ್ತಾರೆ. ಅವರು ರುಜುಗಳೇ ಆಗಿದ್ರು ಅಂತಾದರೆ ಅವರ ದ್ವೇಷವನ್ನು ಮಾಡುವಂತಹ ಪ್ರಸಂಗ ಇಲ್ಲ. ಶ್ರೀಮದಾಚಾರ್ಯರಿಂದಲೇ ನಾವೆಲ್ಲ ಉಪದೇಶವನ್ನು ಪಡಿಬೇಕು. ಈ ಕಲ್ಪದಲ್ಲಿ ಇರುವಂತಹ ಬ್ರಹ್ಮದೇವರ ಜೊತೆಗೇನೆ ನಾವು ಮೋಕ್ಷಕ್ಕೆ ಹೋಗಬೇಕು. ಇದ್ದ ಗುಣಗಳನ್ನು ತಿಳಿದೇ ಇದ್ದರೆ ದೋಷ ಅಂತ ಸರ್ವಥ ಆಗೋದಿಲ್ಲ. ಆದ್ದರಿಂದ ಈ ತಮೋಯೋಗ್ಯ ತಮೋಯೋಗ್ಯ ಅಂತನ್ನುವ ಶಬ್ದ ಆಡೋದೇನಿದೆ ಇದು ಸರ್ವಥ ಯೋಗ್ಯವಾದದ್ದಲ್ಲ ಅಂತ ಅನಿಸ್ತದೆ. ಹೀಗೆ ತಮಸ್ಸಿಗೆ ಹೋಗೋದಾದರೆ ನೂರಾರು ಜನ ಅಪರೋಕ್ಷ ಜ್ಞಾನಿಗಳಿಂದ ಸಹಿತರಾಗಿ ಈಗಿರುವವರೆಲ್ಲರೂ ಕೂಡ ತಮಸ್ಸಿಗೆ ಹೋಗುವಂತಹ ಪ್ರಸಂಗ ಬಂದೀತು. ಈ ಪ್ರಸಂಗವನ್ನು ದೇವರು ಬರೋದಕ್ಕೆ ಬಿಡೋದಿಲ್ಲ. ವಾದಿರಾಜ ತೀರ್ಥ ಶ್ರೀಪಾದಂಗಳವರಂತೂ ಸರ್ವಥಾ ಆ ವಿಷ್ಣು ಭಕ್ತರನ್ನು, ತಮ್ಮ ಗ್ರಂಥಗಳ ಪಾಠ ಪ್ರವಚನವನ್ನು ಮಾಡುವಂತಹ ಭಕ್ತರನ್ನು ಯಾವ ಕಾಲಕ್ಕೂ ಕೈ ಬಿಡುವಂತಹ ಪ್ರಸಂಗ ಸರ್ವಥಾ ಇಲ್ಲ ಅಂತ ಅನಿಸ್ತದೆ. ಋಜುತ್ವದ ಸಮರ್ಥನೆಯನ್ನು ಅವಶ್ಯವಾಗಿ ಅವರು ಮಾಡಲಿ. ಒಳ್ಳೆಯ ಪ್ರಮಾಣಗಳು ಸಿಕ್ಕು. ಈ ಮೊದಲೇ ಹೇಳಿದಂತೆ ಮಹಾಮಹಾಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು, ವ್ಯಾಸರಾಯರೇ ಮೊದಲಾದಂತಹ ಮಹಾನುಭಾವರು, ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು, ಈ ಎಲ್ಲ ಮಹಾನುಭಾವರು ಹೇಳಿದ ವಚನ ಎಲ್ಲೋ ಒಂದು ಕಡೆಗೆ ನಮಗೆ ಸಿಕ್ಕರೂ ಸಾಕು, ನಮಗೆ ಬಹಳ ಸಂತೋಷ ಆಗ್ತದೆ. ಆ ಮಹಾನುಭಾವರು ಆ ಹಿಡಿದ ಮಾರ್ಗವನ್ನು ನಾವೆಲ್ಲ ಹಿಡಿಯೋದಕ್ಕೆ ಇನ್ನೂ ಗಟ್ಟಿಯಾದಂಥ ಧೈರ್ಯವೂ ಕೂಡ ನಮಗೆ ಬರ್ತದೆ. ಆದ್ದರಿಂದ ಈ ಒಂದು ಕಾರಣಕ್ಕೆ ತಮಸ್ಸಿಗೆ ಹೋಗ್ತಾರೆ ತಮಸ್ಸಿಗೆ ಹೋಗ್ತಾರೆ ಅಂತನ್ನುವ ಮಾತು ಆಡೋದು ಸರ್ವಥಾ ಯೋಗ್ಯವಾದದ್ದಲ್ಲ.
ಒಳ್ಳೆಯ ರೀತಿಯಿಂದ ಒಳ್ಳೆಯ ಪ್ರಮಾಣಗಳನ್ನು ಕೊಟ್ಟು ಸಮರ್ಥನೆ ಮಾಡಲಿ, ನಾವು ಸಂತೋಷದಿಂದ ಸ್ವೀಕಾರ ಮಾಡ್ತೇವೆ. ಯಾವುದೇ ಪ್ರಮಾಣಗಳನ್ನು ಹೇಳಿ ಅದಕ್ಕೆ ಸಾವಕಾಶ ನಿರವಕಾಶ ವಿಚಾರಗಳನ್ನು ಅವಶ್ಯವಾಗಿ ಮಾಡೋಣ. ಯೋಗ್ಯವಾದ ತತ್ವ ನಮಗೆ ಸಿಗಬೇಕು. ವಾದಿರಾಜರ ಬಗ್ಗೆ ನಾವು ಇನ್ನೂ ಚೆನ್ನಾಗಿ ತಿಳಿಯುವಂತೆ ಆಗಬೇಕು ಅಂತನ್ನುವುದಾಗಿ ಆ ಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.